ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದರ ಕೃಪೆಯನ್ನು ಬಿಡುತ್ತಾ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬಿಡುತ್ತಾ ಈ ಒಂದು ಮಾಲೂರು ತಾಲೂಕಿನಿಂದ ಕೋಲಾರ ತಾಲೂಕಿಗೆ ಕೃಷಿ ಅಧ್ಯಯನ ಪ್ರವಾಸಕ್ಕೆ ಆಗಮಿಸಿದ್ದು. ಈ ಕೃಷಿ ಅಧ್ಯಯನ ಪ್ರವಾಸಕ್ಕೆ ಹೊಸ ತಳಿ, ತಾಯಿ ತಳಿ ಅಂತೇಳಿ ಈ ಹಲಸು ಗಿಡ, ಸಮಗ್ರ ಕೃಷಿ ಮತ್ತೆ ಹೊಸ ಒಂದು ಹೊಸ ತಳಿ ಅಂದ್ರೆ ಕನಿಷ್ಠ ಒಂದು ಮುನ್ನೂರ ಅರವತ್ತೈದು ದಿನ ಇದು ಹೊಸ ತಳಿ. ಇದು ಫಲ ಕೊಡುತ್ತೆ. ಇದು ಉತ್ತಮವಾದ ತಳಿ, ಒಳ್ಳೆ ಕಡಿಮೆ ಖರ್ಚು ಹೆಚ್ಚು ಆದಾಯದಲ್ಲಿ ಒಂದು ತಳಿ ಇದು. ಅದಕ್ಕೋಸ್ಕರ ಇವರು ವಿಶೇಷವಾಗಿ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಈ ಕೃಷಿ ಅಧ್ಯಯನದ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಶಂಕರಪ್ಪ ಸರ್ ಅಂತ ಇವರು. ನಿಮ್ಮ ಅನಿಸಿಕೆ ಫಸ್ಟ್ ಒಂದ್ಸರಿ ನಿಮ್ಮ ಒಂದು ಅನಿಸಿಕೆ ಕೊಡಿ. ನಿಮ್ಮ ಊರು ಹೆಸರು ಮತ್ತು ಎಷ್ಟು ಮಾಡಿದ್ದೀರಿ ಅದನ್ನು ಹೇಳ್ಬಿಡಿ ಸರ್.
ಸರ್, ನಮ್ದು ಮುನ್ನೂರು ಗಿಡ ಅಷ್ಟೇ ಸರ್.
ಹ್ಞೂ ಓಕೆ.
ಮುನ್ನೂರು ಗಿಡ ಹಾಕಿರೋದು. ಇನ್ನು ಬೇರೆಯವರು ಎರಡು ಸಾವಿರ ಗಿಡ ನಾಟಿ ಮಾಡಿದ್ದಾರೆ ಅವರು.
ಹಾಂ ಹಾಂ
ಇನ್ನೊಬ್ಬರು ಮುನ್ನೂರು ಗಿಡ ನಾಟಿ ಮಾಡಿದ್ದಾರೆ.
ಅಲ್ಲ, ಸ್ಟಾರ್ಟಿಂಗು ನಿಮ್ಗೆ ಯಾರು ತುಂಬ ಕಷ್ಟ ಇದು ಹಾಗೆ ಅಂತ ಏನಾದ್ರು ಇದೆಯಾ ಅದು?
ಏನಿಲ್ಲ, ನಮ್ಮ ತಮ್ಮನೇ ಒಬ್ಬ, ನಮ್ಮ ಚಿಕ್ಕಪ್ಪನ ಮಗನೇ ಒಬ್ರು ಇದ್ದಾರೆ ಇಲ್ಲೇ ಮನೇಲೆಲ್ಲ ಇಲ್ಲ.
ಹೌದಾ? ಹಾಂ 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 ಓಕೆ.
ಅವರೆಲ್ಲ ಓಡಾಡ್ತಾ ಇರ್ತಾರೆ, ಅವರೆಲ್ಲ ಮಾತಾಡ್ಕೊಂಡು ನಾನು.
ಈಗ ಹಲಸಿನ ಗಿಡ ನೋಡಿ, ಇದು ಕನಿಷ್ಠ ಅದು ಒಂದು ಎಕರೆಗೆ ಮುನ್ನೂರು ಗಿಡ ನಾಟಿ ಮಾಡಬೇಕು. ಇಂದು ಗಿಡದಿಂದ ಗಿಡಕ್ಕೆ ಹತ್ತಡಿ, ಸಾಲಿಂದ ಸಾಲಿಗೆ ಹದಿನೈದು ಅಡಿ. ಇದು ಮೂರು ಎರಡೂವರೆ ವರ್ಷ ತನಕ ನಾವು ತರಕಾರಿ ಏನೇ ತರಕಾರಿ ಏನು ಬೇಕಾದ್ರೂ ಬೆಳಿಬೋದು, ಏನು ಬೇಕಾದ್ರೂ ಬೆಳಿಬೋದು. ನೋಡಿ, ಈಗ ಆಲ್ರೆಡಿ ಇವರು ಯಾರು ಕಲ್ಲಂಗಡಿ ಬೆಳೆದಿದ್ದಾರೆ, ಅದ್ರ ಹಿಂದೆ ಕೋ ಹೂಕೋಸು ಹಾಕಿದ್ರು. ಏನೇ ತರಕಾರಿ ಏನು ಬೇಕಾದ್ರೂ ಬೆಳಿಬೋದು, ಕಡಿಮೆ ಖರ್ಚು. ಒಂದು ಕನಿಷ್ಠ ಅಂದ್ರೆ ಇದಕ್ಕೆ ಕಂಪ್ನಿಗೆ ಇದು ಸುಮಾರು ಎಂಬತ್ತೈದರಿಂದ ತೊಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ. ಒಂದು ಗಿಡಕ್ಕೆ ಬಂದು ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ಗಿಡಕ್ಕೆ ಮುನ್ನೂರು ರೂಪಾಯಿ, ಒಂದು ಒಂದು ಹತ್ತು ಸಾವಿರ ರೂಪಾಯಿನ ಗೊಬ್ಬರಕ್ಕೆ ಆಗ್ಬೋದು ಅಮೌಂಟು.
ಇಲ್ಲ ಇಲ್ಲ, ಇನ್ನೂರ ಇಪ್ಪತ್ತು ರೂಪಾಯಿ ಸರ್, ಇನ್ನೂ ಇನ್ನೂರ ಇನ್ನೂರೈವತ್ತು ರೂಪಾಯಿ
ಇನ್ನೂರ ಎಪ್ಪತ್ತು ರೂಪಾಯಿನ. ಒಳ್ಳೆ ತಳಿ ಅಂದರೆ ಅಷ್ಟು ಕೊಟ್ಟು ಅವರು ಮುನ್ನೂರು ಗಿಡ ಒಂದು ಎಕರೆಗೆ ಮುನ್ನೂರು ಗಿಡ ನಾಟಿ ಮಾಡಬೇಕಾಗತ್ತೆ. ಅದನ್ನು ನಾಟಿ ಮಾಡಿ ಅವರು ಕನಿಷ್ಠ ಒಂದು ಮೂರು ತಿಂಗಳಿಗೆನೆ ಕಾಯಿ ಬರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಇದು ಆಲ್ರೆಡಿ ಕಾಯಿ ಬೈದೆ ಈಗ ಚಿಕ್ಕ ಚಿಕ್ಕ ಕಾಯಿ ಬರುತ್ತಲ್ಲ, ಅದೆಲ್ಲ ಕಿತ್ತಾಕ್ಬಿಡ್ಬೇಕು.
ಎಲ್ಲ ಕಿತ್ತಾಗಿ ಚಿನ್ನಿಗಳೆಲ್ಲ ಬರ್ತದೆ, ಎಲ್ಲ ಕಿತ್ಬಿಡೋದು.
ಕಿತ್ತಾಕ್ಬಿಟ್ಟು ನೆಕ್ಸ್ಟು ಒಂದು ಮೂರು ವರ್ಷಕ್ಕೆ ಅದು ಕಟಾವು ಬರೋದು. ಮೂರು ವರ್ಷ ಕಟಾವು ಬರುತ್ತೆ.
ಇನ್ನೂರು
ಎರಡು ವರ್ಷ ಎರಡೂವರೆ ವರ್ಷ ತನಕ ಅವರು ಆರಾಮಾಗಿ ಏನಾದರೂ ತರಕಾರಿ ಬೆಳಿಬೋದು. ಮತ್ತೆ ಇದು ಏನಪ್ಪ ಯಾವ ಉದ್ದೇಶಕ್ಕೆ ಅಂತಂದ್ರೆ, ಇದು ಭೂಮಿಯ ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬೋದು, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಕಾಪಾಡ್ಕೋಬೋದು, ಮತ್ತೆ ನೀರಿನ ಶೇಖರಣೆ ಕಡಿಮೆ ಮಾಡ್ಕೋಬೋದು, ಮತ್ತೆ ಒಳ್ಳೆ ಗೊಬ್ಬರ ಆಗುತ್ತೆ. ಇದರಿಂದ ಎಲೆ ಉದುರುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತೆ ಮೂರು ವರ್ಷ ಆದ್ಮೇಲೆ ಕನಿಷ್ಠ ಇದು ಒಂದು ಗಿಡದಲ್ಲಿ ಸುಮಾರು ಕನಿಷ್ಠ ಒಂದು ಮೂವತ್ತು ಕಾಯಿ ಬರುತ್ತೆ, ಮೂವತ್ತು ಕಾಯಿ ಬರುತ್ತೆ. ಆ ಕಾಯಿ ಒಂದು ಕನಿಷ್ಠ ಅಂದ್ರು ಒಂದು
ಎಲ್ಲ ಕೆ ಜಿ ಬಂದು ಮೂವತ್ತು ರೂಪಾಯಿ ಇದೆ.
ಕೆ ಜಿಗೆ ಮೂವತ್ತು ರೂಪಾಯಿ ಆಗುತ್ತೆ. ಒಂದು ಒಂದು ಕೆ ಜಿಗೆ ಕನಿಷ್ಠ ಅಂದ್ರೆ ಒಂದು ಮೂವತ್ತು ಕೆ ಜಿ ಆಗುತ್ತೆ ಒಂದು ಇದರಲ್ಲಿ. ಅಂದ್ರೆ ಅದು ಕನಿಷ್ಠ ಅಂದ್ರೆ ಒಂದು ಹ್ಮ್
ಇಲ್ಲ ಇಲ್ಲ ಸರ್, ಅವ್ರು ಹೇಳಿರೋದು ಒಂದು ಗಿಡಕ್ಕೆ ಮೂರು ವರ್ಷ ಆದಮೇಲೆ ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಕಾಯಿ ಸಿಗ್ತದೆ ಅಂತ ಹೇಳಿರೋದು.
ಹಾಂ ಹ್ಮ್ ಓಕೆ. ಹಾಂ, ಮತ್ತೆ ಮುನ್ನೂರು ಕೆ ಜಿ ಮುನ್ನೂರು ಆದಮೇಲೆ ಮತ್ತೆ ಕನಿಷ್ಠ ಅಂದ್ರೆ ಒಂದು ಒಂದು ವರ್ಷಕ್ಕೆ ಒಂದು ಎಕರೆಯಲ್ಲಿ ಕನಿಷ್ಠ ಒಂದು ಹತ್ತು ಲಕ್ಷ ಹತ್ತು ಲಕ್ಷ ತನಕ ದುಡಿಬೋದು, ಲಾಭ ಸಿಗುತ್ತೆ ಇದರಲ್ಲಿ. ಹತ್ತು ಲಕ್ಷ ತನಕ ಆದಾಯ ಸಿಗುತ್ತೆ. ಎಷ್ಟು?
ಒಂದು ವರ್ಷಕ್ಕೆ ಕನಿಷ್ಠ ಗರಿಷ್ಠ ಇಪ್ಪತ್ತು ಲಕ್ಷ ತನಕ ಸಿಗುತ್ತೆ ಆದಾಯ ಇದರಲ್ಲಿ. ಯಾಕಂದ್ರೆ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ ಇದಕ್ಕ, ಎಲ್ಲ ಸಾವಯವ ಪದ್ಧತಿ. ಸುಮಾರು ಸಾವಿರಾರು ಕಾಯಿಲೆಗೆ ರಾಮಬಾಣ. ಅಂದ್ರೆ sugar, P B P, sugar, ಪ್ರತಿಯೊಂದು ಸುಮಾರು ಕಾಯಿಲೆಗಳಿಗೆ ಒಳ್ಳೆ ಫುಡ್ ಇದು. ಅಂದ್ರೆ ಫ್ಯಾಕ್ಟ್ರಿ ಮಾಡಿ ಪೌಡ್ರ್ ಮಾಡಿ ಅದನ್ನ ಔಟ್ ಆಫ್ ಕಂಟ್ರಿಗೆಲ್ಲ ಸಪ್ಲೈ ಮಾಡ್ತಾರೆ ಇದನ್ನ. ಹಲಸುನ ಹಲಸಿನ ಕಾಯಿನೆ ಕಟ್ ಮಾಡ್ತಾರೆ ಅದನ್ನ. ಆ, ಮತ್ತೆ ಕನಿಷ್ಠ ಅಂದ್ರು ಆ, ಒಂದು ವರ್ಷಕ್ಕೆ ಮೂರು ತಿಂಗಳಿಗೊಮ್ಮೆ ಕಟಾವು ಮಾಡ್ತಾರೆ ಇದನ್ನ ಹಲಸಿನ. ಮೂರು ತಿಂಗಳಿಗೊಮ್ಮೆ ಈ ತರ ಕಟಾವು ಮಾಡಿ ಆ, ಅವರೇ ಬಂದು ಕಂಪ್ನಿಯವರೇ ಬಂದು ಕಟಾವು ಮಾಡಿ ತಕೊ ಹೋಗ್ತಾರೆ ಅವರು. ತುಂಬಾ ಅನುಕೂಲ ಆಗುತ್ತೆ ಒಂದ್ ರೀತಿಲಿ. ಆ, ಜಿಲ್ಲೆಗೆ ಒಂದು ಫ್ಯಾಕ್ಟ್ರಿ ಆಗುತ್ತೆ, ಮತ್ತೆ ಕಡಿಮೆ ಖರ್ಚು, ಯಾವುದೋ ಖರ್ಚಿಲ್ಲ ಇದಕ್ಕ. ಬೇರೆ ಬೇರೆ ನಾವು ಏನಾದ್ರು ಬೇರೆ ತರಕಾರಿಗಳು ಬೆಳಿಬೇಕು ಅಂದ್ರೆ ಎಷ್ಟೋ ಖರ್ಚು ಮಾಡ್ಬೇಕಾಗುತ್ತೆ. ಈಗ ಎಷ್ಟೋ ಗುಲಾಬಿ ಆಗ್ಬೋದು, ಬೇರೆ ಬೇರೆ ತರಕಾರಿಗೆ ಔಷಧಿ ಹೊಡಿಬೇಕು, ಮತ್ತೆ ನೀರ್ಗೆ ನೀರ್ ಕಟ್ಟಬೇಕು, ನೀರಿನ ಸಮಸ್ಯೆ ಆಗುತ್ತೆ.
ಯಾವ ಊರು ಕರ್ನಳ್ಳಿ ಎಲ್ಲ ಕರ್ನಳ್ಳಿ.
ಆ, ಮತ್ತೆ ಆ, ಸೊ ತುಂಬಾ ಇದಾಗುತ್ತೆ.
ಕರ್ನಳ್ಳಿ.
ಮತ್ತೆ ಒಳ್ಳೆ ಗೊಬ್ಬರನೂ ಗೊಬ್ಬರನೂ ಖರ್ಚು ಮಾಡಂಗಿಲ್ಲ ಇವರು, ಔಷಧಿಗೂ ಕೂಡ ಖರ್ಚು ಮಾಡಂಗಿಲ್ಲ ದುಡ್ಡು. ಒಳ್ಳೆ ಉತ್ತಮವಾದ ಇಳುವರಿ ಚೆನ್ನಾಗಿ ಪಡಿಬೋದು, ಅಷ್ಟು ಅವಕಾಶ ಇದೆ. ಯಾರಾದ್ರೂ ಮಾಡೋರಿದ್ರೆ ಖಂಡಿತವಾಗಿ ತೋಟಗಾರಿಕೆ ಬೆಳೆ ಮಾಡೋರಿದ್ರೆ ಖಂಡಿತ ಮಾಡ್ಬೋದು. ನಮ್ಮ ಸಂಸ್ಥೆಯಿಂದ ಕೂಡ ಇದಕ್ಕ ಒಂದು ಲಕ್ಷದಿಂದ ಮೂರು ಲಕ್ಷ ತನಕ ಲೋನ್ ಸಿಗುತ್ತೆ. ಮತ್ತೆ ನಮ್ಮ ಸಂಸ್ಥೆಯಿಂದ ಇದಕ್ಕೆ ಅನುದಾನ ಸಿಗುತ್ತೆ. ನಮ್ಮ ಸಂಸ್ಥೆಯಿಂದ ಐದು ಸಾವಿರ ರೂಪಾಯಿ ತನಕ ಫ್ರೀಯಾಗಿ ಅಮೌಂಟ್ ಸಿಗುತ್ತೆ. ಮತ್ತೆ ನೀವು ಒಂದು ಗೊಬ್ಬರ ಗೊಬ್ಬರ ಆಗಿ ಪರಿವರ್ತನೆ ಮಾಡಿ ಒಂದು ಫ್ಯಾಕ್ಟ್ರಿ ಕೂಡ ಮಾಡ್ಬೋದು. ನೀವು ಬೇಕಾದ್ರೆ ಒಂದು ಈಗ ಸೆಟ್ ಮಾಡಿದಾರಲ್ಲ ಇವರು, ಇಲ್ಲಿ ಸೆಟ್ ಮಾಡ್ಬಿಟ್ಟು ನೀವು ಒಂದು ಒಂದು ಆ, ಒಂಬತ್ತು ಬೈ ಮೂರು ಇಂಟು ಅಗಲ ಮಾಡಿ ಒಂದು ಬುಟ್ಟಿ ಮಾಡ್ಬಿಟ್ರೆ ಈ ಸೊಪ್ಪೆಲ್ಲ ತಕೋಗಿ ನೀವು ಗೊಬ್ಬರ ಉತ್ಪನ್ನ ಮಾಡ್ಕೊಂಡು ಬೇಕಾದ್ರೆ ಗೊಬ್ಬರ ಕೂಡ ನೀವು ನೀವೇ ಮಾರಾಟ ಮಾಡ್ಬೋದು. ಆ ಥರ ಒಂದು ಪ್ರಯೋಜನ ಇದೆ. ಅದಕ್ಕಾಗಿ ನೋಡಿ.